ಎಲ್ಲರಿಗೂ ನಮಸ್ಕಾರ. ಇದು ಬಂದು ಭಾನುವಾರದ ವ್ಲಾಗು. ಭಾನುವಾರ ನಾವು ಅಮ್ಮನ ಮನೆಗೆ ಹೊರಟಿದ್ವು. ಅದನ್ನು ನಾನು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸಾರಿ, daily vlogs ಸ್ವಲ್ಪ ಹಾಕೋದಕ್ಕಾಗ್ತಾಯಿಲ್ಲ. ಮಂತ್ರಾಲಯದಿಂದ ಬಂದಮೇಲೆ ಇದೇ ವ್ಲಾಗ್ ಹಾಕಿರೋದು ನಾನು. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇನ್ಮೇಲೆ daily ವಿಡಿಯೋಸ್ ಬರುತ್ತೆ. ನೋಡಿ, ಎಲ್ಲರೂ ಸಡನ್ಲಿ ಪ್ಲಾನ್ ಆಯಿತು ಇದು ಸಂಡೇ. ಸಂಡೇ ಅಂದರೆ ಮಕ್ಕಳು ಕೇಳ್ತಾಯಿದ್ರು, ನನ್ನ ತಮ್ಮನ ಮಕ್ಕಳನ್ನ ಕರ್ಕೊಂಡು ಬರೋಣ, ಇವಾಗ ರಜಾ ಇದೆ ಅಲ್ವಾ ಅಂತ. ನನ್ನ ತಮ್ಮನ ಮಗಳು ಚಿಕ್ಕವಳೊಬ್ಳು, ಚಿಕ್ಕ ಪಾಪು ಇದ್ದಾಳೊಬ್ಳು, ಇನ್ನೊಬ್ಬ ದೊಡ್ಡವನಿದ್ದಾನೆ. ಅವನು ಏನು ತೀರಾ ದೊಡ್ಡವನಲ್ಲ, ಮೂರು ವರ್ಷದವನು. ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಲವಂತ ಮಾಡ್ತಿದ್ರು ಅಂತ, ಸರಿ ನಡೀರಿ ಹೋಗೋಣ, ಸಂಜೆ ಅಷ್ಟೊತ್ತಿಗೆ ವಾಪಸ್ ಬರೋಣ ಅಂತ ಹೇಳಿ ನಮ್ಮ ಮನೆಯವರು ಎಲ್ಲ ರೆಡಿಯಾಗಿ ಹೊರಟ್ವಿ. ನೋಡಿ, ಎಲೆ ಕೂಡ ಕುಯ್ಕೊಂಡಿದ್ದೆ, ಅಮ್ಮ ಹಾಕಂತಾರೆ, ನಾವು ಕೂಡ ವೀಳ್ಯದೆಲೆಲ್ಲ ಹಾಕಂತಿರ್ತೀವಿ ಅಂತ. ನೋಡಿ, ಇದು ಅಂದಿವೆ, ನಾವು ಈ ರೂಟೇ ಹೋಗೋದು. ಇದು ಬಂದು K B cross Chiknayakanahalli route ಹೋಗೋದು. ಇದು ಏರೂರು ಅಂತ. ನೆಕ್ಸ್ಟ್ ಗುಬ್ಬಿ ಬಿಟ್ಟ ತಕ್ಷಣ ಸಿಗುವಂಥ ಸ್ಟಾಪ್ ಬಂದು ಏರೂರು ಅಂತ ಹೇಳಿ ಬರುತ್ತೆ. ಇಲ್ಲಿ ರೋಡಲ್ಲಿ ಒಂದು ನಮ್ಮ ಮನೆಯವರು ಒಂದು ವಿಶೇಷವಾದ ಒಂದು ಇನ್ಫಾರ್ಮೇಷನ್ನ ಕೊಡಬೇಕಿತ್ತು, ಅದಕ್ಕೋಸ್ಕರ ಈ ರೋಡಿಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಈ ಸೈಡಲ್ಲಿ ಏನು ಕಾಣಿಸ್ತಾ ಇದೆ ವ್ಯೂ ಪಾಯಿಂಟು, ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸಿ ಇ ಟಿ ಕಾಲೇಜ್ ಇದೆ ಇಲ್ಲಿ. ನೋಡಿ, ಕಾಲೇಜಿದು. ಆ ಇನ್ಫಾರ್ಮೇಷನ್ ಏನಂತ ಅಂದರೆ ಹೋಗ್ತಾ ಹೋಗ್ತಾ ಮುಂದೆ ನಿಮಗೆ ಹೇಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ನಾನೇ ಕೊಡ್ತೀನಿ. ಏಕೆಂದರೆ ಇದ್ರ ಬಗ್ಗೆ ಸ್ವಲ್ಪ ಓಡಾಟ ಮಾಡಿರೋದು ನೋಡಿರೋದೆಲ್ಲ ನನಗೆ ನನಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ನಾನೇ ಮಾಹಿತಿ ಕೊಡ್ತೀನಿ. ಇದು ಬಂದು highway Shivamogga Bengaluru to highway ಆಗಿರೋದು ಹೊಸ್ದಾಗಿ. ಸಾವಿರಾರು ಕೋಟಿ ಪ್ರಾಜೆಕ್ಟಲ್ಲಿ ಮಾಡಿರೋದು ಸ್ನೇಹಿತರೆ. ಇದು ಸಾವಿರಾರು ಕೋಟಿ ಅಂದರೆ ಲೆಕ್ಕಕ್ಕಾಗ್ದಲೇ ಇರೋವಷ್ಟು ಕೋಟಿ ಹಾಕಿದ್ದಾರೆ. ಹಾಗಾಗಿ ಇದು ಬಾಗೂರು ಗೇಟ್ ಅಂತ ಹೇಳ್ಬಿಟ್ಟು ಬರುತ್ತೆ. ನೋಡಿ, ಕಾಣ್ತಾ ಇದೆಯಲ್ಲ, ಇದು ಬಾಗೂರು ಗೇಟು ಅಂತ. ಬಾಗೂರು ಗೇಟು ಅಂತಂದರೆ ಈ ಕಾಣ್ತಿರೋ ಬೋರ್ಡು ಪ್ರತಿಯೊಂದು ಬಸ್ಸು ಆಟೋ ಎಲ್ಲ ಇಲ್ಲೇ ಸ್ಟಾಪ್ ಕೊಡೋದು. ಇದು ಗೇಟು ಅಂತಂದರೆ ಊರು ರೈಟ್ ಸೈಡಿಗೆ ಬರುತ್ತೆ. ಈಗ ಯೂ ಟರ್ನ್ ತಗೊಂತೀನಿ ನೋಡಿ, ಇದು ಇದು ಬಾಗೂರು ಊರಿಗೆ ಹೋಗೋ ರಸ್ತೆ. ಇದು ಯೂ ಟರ್ನ್ ತಗೊಂತೀನಿ ನೋಡಿ, ಇದು ಬಾಗೂರು ಊರಿಗೆ ಹೋಗುವಂಥ ರಸ್ತೆ. ಇದು ಯೂ ಟರ್ನ್ ತಗೊಂಡಲ್ಲ, ಅದು ಯೂ ಟರ್ನ್ ತಗೊಂಡಿದ್ದು ನೋಡಿ. ಈ ಲೆಫ್ಟಿಗೆ ಬಂದರೆ ಇದು ಬಾಗೂರು ಊರು ಇರೋದು ಇಲ್ಲಿ ಲೆಫ್ಟಲ್ಲಿ. ಇಲ್ಲಿ ನಮ್ಮ ಅಕ್ಕನ ಮಗಳು ಏನೋ ಒಂದು ಸ್ವಲ್ಪ ಪಾರ್ಸಲ್ ಕೊಡಬೇಕಾಯ್ತು, ಪಾಪ ಬಂದು ಅವಳು ವೆಯ್ಟ್ ಮಾಡ್ತಿದ್ಲು, ಅವಳಿಗೆ ಕೊಟ್ಬಿಟ್ಟು ಹೊರಟ್ವಿ. ನೋಡಿ, ಇದು ಕಾಣ್ತಾ ಇದೆಯಲ್ಲ ಹಳ್ಳಿ ಮರ, ಈ ಹಳ್ಳಿ ಮರ ಕಾಣ್ತಿರೋದು ಪ್ರತಿಯೊಂದು ವೆಹಿಕಲ್, ಯಾವುದೇ ಒಂದು ವೆಹಿಕಲ್ ಬಂದರೂ ಇಲ್ಲೇ ಸ್ಟಾಪ್ ಕೊಡೋದು. ಈಗ ಬಾಗೂರು ನಾವು ಇಳ್ಕೊಬೇಕು ಅಂತಂದರೆ ಅಲ್ಲೇ ಸ್ಟಾಪ್ ಕೊಡೋದು. ಬಟ್ಟು ಇಲ್ಲಿ ಏನಾಗೈತೆ ವ್ಯವಸ್ಥಿತವಾಗಿ ಅಂತಂದರೆ, ಈ ಗೇಟಿಂದನ ಒಂದು ಕಾಲು ಕಿಲೋಮೀಟ್ರು ಇಲ್ಲ ಒಂದು ಕಿಲೋಮೀಟ್ರ್ ಇರ್ಬೋದು. ನನಗನ್ಸೋ ಪ್ರಕಾರ ಒಂದು ಕಿಲೋಮೀಟ್ರು ಅಂತ ಅನಿಸುತ್ತೆ. ನೋಡಿ, ಒಂದು ಕಿಲೋಮೀಟ್ರು ಅಂದರೆ ಎಷ್ಟು ದೂರ ಐತೆ ಅಂದರೆ, ಹಂಗೆ ವೀಡಿಯೋ ನೋಡ್ಕೊಂಬನ್ನಿ ಸ್ನೇಹಿತರೆ.
ಒಂದೆರಡು ನಿಮಿಷ ಎಷ್ಟು ದೂರ ಐತೆ ಅಂತ ಹೇಳಿ ಬಸ್ ಸ್ಟಾಪ್ ಮಾಡಿದ್ದಾರೆ. ಅದು ಯಾರು ಇಳ್ಕೊಳಕ್ಕೆ ಯಾರು ಉಳ್ಕೊಳಕ್ಕೆ ಅಂತೇಳಿ ಬಸ್ ಸ್ಟಾಪ್ ಮಾಡೋರೆ ಅಂತ ಗೊತ್ತಿಲ್ಲ ನನಗೆ. ಆದರೆ ಇದ್ರ ಪ್ರೊಸೀಜರ್ ಏನು ಅಂತಲೂ ಗೊತ್ತಿಲ್ಲ. ಕಾರಣ ನನಗೆ ನಾನು ಏನು ಅಂದ್ಕೊಂಡೆ ಅಂದರೆ, ಕೆಲವು ಕಡೆಯೂ ಮಾಡಿದ್ದಾರೆ ಈ ಥರ. ಈ ಬಸ್ ಸ್ಟಾಪೇ ಒಂದು ಕಡೆ ಇರುತ್ತೆ, ಊರು ಗೇಟ್ಗಳೇ ಒಂದು ಒಂದು ಹತ್ರ ಇರುತ್ತೆ. ಅಲ್ಲೇನಿರುತ್ತೆ ಅಂದರೆ ಫ್ಲೈ ಓವರ್ ಇರುತ್ತೆ. ಫ್ಲೈ ಓವರ್ ಇರೋ ಇರೋ ಕಾರಣ ಮಾಡಿರ್ತಾರೆ. ಬಟ್ ಇಲ್ಲಿ ಫ್ಲೈ ಓವರ್ ಇಲ್ಲ, ಏನೂ ಇಲ್ಲ. ಆದರೂ ಬಸ್ ಸ್ಟಾಪ್ ನೋಡಿ, ಈಗ ನೀವು ನೋಡ್ಕೊಂಬಂದ್ರಲ್ವಾ ನೋಡಿ, ಈ ನೀವು ನೋಡ್ಕೊಂಬಂದಿರೋದ್ರಿಂದನ ಎಷ್ಟು ದೂರ ಬಸ್ ಸ್ಟಾಪ್ ಮಾಡೋರೆ, ಯಾಕೆ ಕಾರಣಕ್ಕೆ ಮಾಡೋರೆ ಅಂತ ಗೊತ್ತಿಲ್ಲ. ಇದ್ರ ರೂಲ್ಸ್ ಏನು ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಆದ್ರೂ ನೋಡಿ ಬಸ್ ಸ್ಟಾಪ್ ಎಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇದೆ ನೋಡಿ. ಹಂಗೇನೆ ನೋಡಿ, ಇದು ಬಸ್ ಸ್ಟಾಪು. ಯಾವುದು? ಬಾಗೂರು gate bus stop. ನೋಡಿ ಬೋರ್ಡು ಹಾಕಿದ್ದಾರೆ, ಅದು ಕಾಣಿಸುತ್ತೆ ನೋಡಿ, ವಿಡಿಯೋದಲ್ಲಿ ಕಾಣುತ್ತೆ ನೋಡಿ.
ಒಂದು ಕಿಲೋಮೀಟ್ರು
ಇದು ಬಾಗೂರು, ಬಾಗೂರು ಅಂತ ಕಾಣಿಸ್ತಾ ಇದ್ರೆ ನೋಡಿ, ಇದು National Highway Authority of India ಅಂತ ಹೇಳ್ಬಿಟ್ಟು ಎನ್ ಎಚ್ ಸೆವೆಂಟಿ ತ್ರೀ.
of India.
ಇದು ಬಾಗೂರು ಬಸ್ ಸ್ಟಾಪು ನೋಡಿ, ಇದು ಕಾಣುತ್ತೆ ನೋಡಿ ಸ್ನೇಹಿತರೆ. ಇದು Bagur bus stop.
ನೀನೇನಾರು ಇಲ್ಲ ಅಲ್ಲಿ.
Bus stop ಇಲ್ಲಿ ಮಾಡಿದ್ದಾರೆ. ಬಾಗೂರು ಊರಿರೋದೆಲ್ಲಿ ಆ ಒಂದು ಕಿಲೋಮೀಟ್ರ್ ದೂರದಲ್ಲೈತೆ. ಯಾವನಾದ್ರೂ ಈ ಬಸ್ ಸ್ಟಾಪ್ ಹತ್ರನ ಇಲ್ಲಿಗೆ ಇಳಿದು ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತಾನ, ಇಲ್ಲ ಅಟ್ಲೀಸ್ಟ್ ಅಲ್ಲಿಂದ ನಡ್ಕೊಂಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ಇಲ್ಲಿ ನಿಂತ್ಕೊಂತಾನ? ಏನು ಲೆಕ್ಕಾಚಾರಕ್ಕೆ ಮಾಡೋರು, ಏನು ರೂಲ್ಸ್ ಮಾಡೋರು? ಇದು ಎದುರುಗಡೆ ಕಾಣ್ತಾ ಇದೆಯಲ್ಲ ಈ ಬಸ್ ಸ್ಟಾಪು, ನಿಟ್ಟೂರು ಕಡೆಯಿಂದ ಬಾಗೂರಿಗೆ ಬಂದರೆ ಬಸ್ ಇಲ್ಲಿ ಸ್ಟಾಪ್ ಕೊಡಬೇಕು ನೋಡಿ. ಅವ್ರು ಏನು ಮಾಡೋರೆ, ಯಾರು ನೀನೇ ನೀನೇ ಅನ್ನೋರಿಲ್ಲ, ಒಂದು ಊರಿಲ್ಲ, ಒಂದು ಮನೆ ಇಲ್ಲ, ಏನೂ ಇಲ್ಲ. ಅಲ್ಲಿ ಬಸ್ ಸ್ಟಾಪ್ ಮಾಡಿದ್ದಾರೆ ತಗೊಂಬಂದ್ಬಿಟ್ಟು. ಅದು ಏನು ಕಾರಣಕ್ಕೆ ಮಾಡೋರೋ, ಇದು ಏನು ರೂಲ್ಸೋ ಗೊತ್ತಿಲ್ಲ. ಬಟ್ ಏನೇ ಮಾಡಿದ್ರು ರೂಲ್ಸು ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಬೇಕು, ನನ್ನ ಒಪಿನಿಯನ್ನು. ಜನಕ್ಕೆ ಅನುಕೂಲ ಆ ರೀತಿ ಮಾಡಿದ್ರೆ ಬಸ್ ಸ್ಟಾಪು ಅದಕ್ಕೊಂದು ಬೆಲೆ ಇರುತ್ತೆ. ಹಾಗಾಗಿ ನನ್ನ ಅಭಿಪ್ರಾಯ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದ್ರು ನಿಮಗೆ ಮಾಹಿತಿ ಇದ್ದರೆ, ಇಲ್ಲ ಇದು ರೂಲ್ಸ್ ಇರೋದೇ ಹೀಗೆ ಒಂದು ಕಿಲೋಮೀಟ್ರ್ ಬಿಟ್ಟೇ ಬಸ್ ಸ್ಟಾಪ್ ಮಾಡಬೇಕು ಊರಿಗಿಂದನ ಹೈವೇಗಳಲ್ಲಿ ಅನ್ನೋ ಏನಾದ್ರು ರೂಲ್ಸ್ ಏನಾರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ನಾವು ತಿಳ್ಕೊಳ್ಳೋಣ.
ನಿಮಗೆ.
ಏಕೆಂದರೆ ಗೊತ್ತಿಲ್ಲದಲೇ ಇರೋಂಥ ವಿಚಾರಗಳು ತಿಳ್ಕೊಳ್ಳೋದು ಬೆಟ್ರಲ್ವಾ. ಹಾಗಾಗಿ ಕಮೆಂಟ್ ಮಾಡಿ ನೋಡೋಣ, ಯಾರಾರು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಯಾರಿಗಾರ ಗೊತ್ತಿದ್ದರೆ. ಬಟ್ಟು ಒಂದು ಸಲ ನನಗನ್ಸೋದು ಏನು ಅಂತಂದರೆ, ಎಷ್ಟೋ ಸಾವಿರಾರು ಕೋಟಿ ಖರ್ಚು ಮಾಡಿ ಸರ್ಕಾರದ ಕೆಲಸಗಳು ಮಾಡ್ತಾರೆ, ಬಟ್ ಅವ್ಯಾವು ಪ್ರಯೋಜನಕ್ಕಿರಲ್ಲ. ಇದು ನನಗನ್ಸೋ ಪ್ರಕಾರಕ್ಕೆ ಇದು ಅದೇ ರೀತಿ ಆಗಿರೋದು ಅಂತ ಅನಿಸುತ್ತೆ. ಕಾರಣ ಏನಪ್ಪ ಅಂತಂದರೆ, ಒಂದು ಕಿಲೋಮೀಟ್ರ್ ದೂರದಲ್ಲಿ ಊರಿದ್ದರೆ ಇವರು ಒಂದು ಕಿಲೋಮೀಟ್ರಿಂದ ಆಚೆ ತಗೊಂಡು ಬಸ್ ಸ್ಟಾಪ್ ಮಾಡಿದ್ರೆ ಅದು ಪ್ರಯೋಜನಕ್ಕಿಲ್ಲ ಅಂತ ನನಗನ್ಸುತ್ತೆ. ಇದ್ರ ರೂಲ್ಸ್ ಏನೇನು ಮಾಡ್ಕೊಂಡವರೋ ಏನು ಕತೆನೋ ಗೊತ್ತಿಲ್ಲ. ಬಟ್ ನೋಡಿದಾಗೆಲ್ಲ ಹಂಗೆ ಅನಿಸುತ್ತೆ, ನನಗೆ ನಗುನೂ ಬರುತ್ತೆ, ಹೊಟ್ಟೆನೂ ಉರಿಯುತ್ತೆ. ಏನಪ್ಪ ಹಿಂಗೆ ಒಂದು ಕಿಲೋಮೀಟ್ರ್ ದೂರಕ್ಕೆ ತಗೊಂಬಂದು ಹಾಕ್ಯವರಲ್ಲ ಅಂತ ಅನ್ಸುತ್ತೆ ಅದು ನೋಡಿದಾಗೆಲ್ಲ. ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಯಾರು ಕಮೆಂಟ್ ಮಾಡಿ.
ನೋಡಿ, ಇನ್ನು ಮುಂದಕ್ಕೆ ಏನಿದ್ರು ನಮ್ಮ ಮನೆಯವ್ರು ಮಾತಾಡ್ಕೊತಾರೆ.
ನೆಕ್ಸ್ಟ್ ಬಂದು ಇನ್ನೇನು ರೀಚ್ ಆದ್ವಿ. ಫುಲ್ಲು ಲೆಂತಿ ಆಗುತ್ತೆ ವಿಡಿಯೋ ಅಂತ ಒನ್ ಅವರ್ ಜರ್ನಿ ಆದರೂ ಆಗುತ್ತೆ ನಮ್ಮ ಗುಬ್ಬಿಯಿಂದ ಅಮ್ಮನ ಮನೆಗೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಅದನ್ನು ತಗೊಂಡು ಹೇಳಿದೆ. ನೋಡಿ, ಭಾಳ ದಿನ ಆಗಿತ್ತು ಅಮ್ಮ ಮನೆಗೆ ಬಂದು. ನಮ್ಮ ಖುಷಿ ಇಳ್ದು ಕಾಯ್ತಾ ಇದ್ದರು ಎಷ್ಟೊತ್ತಿಗೆ ಬರುತ್ತೆ ಅಂತ ಓಡ್ತಾ ಇದ್ದಾಳೆ ನೋಡಿ. ಅಲ್ಲಿಂದ ಹೋದ ತಕ್ಷಣ ಊಟಕ್ಕೆ ರೆಡಿ ಮಾಡಿದರು ಅಮ್ಮ ಮತ್ತು ನನ್ನ ನಾದಿನಿ, ನಮ್ಮ ತಮ್ಮ, ಮೂರೇ ಜನ ಇರೋದು ಮನೇಲಿ. ಇನ್ನು ನನ್ನ ತಮ್ಮನ ಮಕ್ಕಳು ಮಲಗಿಬಿಟ್ಟಿದ್ರು ಇಬ್ಬರೂ. ಹೋದ ತಕ್ಷಣ ತುಂಬ ಹೊಟ್ಟೆ ಹಶ್ವಾಗಿತ್ತು ಎಲ್ಲರಿಗೂ, ಹಾಗಾಗಿ ರೆಡಿ ಮಾಡಿಕೊಂಡು ಕಾಯ್ತಾಯಿದ್ರು ನಮಗೇನೆ. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಅದನ್ನು ನನಗೆ ಗೊತ್ತಿಲ್ಲ, ನನ್ನ ಮಗಳು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾಳೆ ನೋಡಿ. ಭಾನುವಾರದ್ದು ಕತೆ ಈ ರೀತಿ ಇತ್ತು ನೋಡಿ. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಾದಮೇಲೆ ಆಚೆ ಕಡೆ ಬಂದ್ವಿ ನೋಡಿ. ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಎಷ್ಟು ಪುಟಾಣಿ ಪುಟಾಣಿ ಕೋಳಿ ಮರಿಗಳಿದ್ವು ಅಂತಂದರೆ ಸಣ್ಣ ಸಣ್ಣ ಮರಿಗಳಿದ್ವು. ಇವಾಗೆಲ್ಲ ಬೇರೆ ಬೇರೆದು ಇನ್ನೂ ಒಂದು ಕೋಳಿ ಮತ್ತೆ ಮರಿ ಮಾಡಿದೆ. ಮತ್ತು ಕೋಳಿಗಳು ಕೂಡ ಆ ಸಣ್ಣ ಮರಿಗಳೆಲ್ಲ ಎಷ್ಟೆಷ್ಟು ದೊಡ್ಡವಾಗಿದ್ದಾವೆ ನೋಡಿ. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಕೋಳಿ ಸಾಕ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೋಳಿ ಸಾಕ್ತಾರೆ ನೋಡಿ. ಎಷ್ಟೊಂದು ಕೋಳಿಗಳಿದೆ ನೋಡಿ. ಕೋಳಿಗೆ ಗೋಧಿ ನುಚ್ಚು ಮತ್ತು ಅಕ್ಕಿ ನುಚ್ಚನ್ನ ಎರಡನ್ನೂ ಮಿಕ್ಸ್ ಮಾಡಿಸಿ ಇಟ್ಕೊಂಡಿದ್ದಾರೆ ಅವಕ್ಕೆ ಯಾವಾಗಲೂ ಮೇವು ಹಾಕೋದಕ್ಕೆ. ನಮ್ಮ ಖುಷಿಗೆ ಅದೇ ಆಟ ನೋಡಿ, ಒಂದೇ ತಗ ಸುರಿದ್ಬಿಟ್ಲು ಕೋಳಿಗೆ, ಗೊತ್ತಾಗಲ್ಲ ಸ್ವಲ್ಪ ಅವಳಿಗೆ ಈ ಥರದ್ದೆಲ್ಲ ತುಂಬ ಅಂದರೆ ತುಂಬ ಇಷ್ಟ ನಮ್ಮ ಖುಷಿಗೆ. ಹಸುಗಳನ್ನ ಇದು ಮಾಡೋದಾಗಲಿ, ಕೋಳಿ ಕೋಳಿ ಮರಿಗಳ ಜೊತೆ ಎಲ್ಲ ಕಾಲ ಕಳೆಯೋದು, ಮತ್ತು ಕುರಿ ಸಾಕಿದ್ದಾನಲ್ಲ ನನ್ನ ತಮ್ಮ, ಕುರಿಗಳಿಗೆಲ್ಲ ಹೋಗಿ ಮೇವು ತಿನ್ನಿಸೋದು, ಮೇವು ಕಟ್ ಮಾಡೋದು, ಹಸು ಹಾಲು ಕರಿಯೋದು, ಈ ಥರದ್ದು ಅಂದರೆ ಭಾಳ ಅಂದರೆ ಭಾಳ ಇಷ್ಟ ಖುಷಿಗೆ. ಸಿಂಧು ಅಷ್ಟು ಹೋಗಲ್ಲ ನೋಡಿ. ಅದು ಗಿಣಿ ಪೋಲ್ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಎಷ್ಟು ಚೆನ್ನಾಗಿದೆ ಅದೇನೋ ಒಂಥರ ಒಳ್ಳೆ ನವಿಲು ಥರ ಕಾಣಿಸ್ತಾ ಇದೆ ನೋಡಿ. ಇನ್ನು ಕೋಳಿಗಳೆಲ್ಲ ಹೊರಗಡೆ ಹೋಗಿದ್ದಾವೆಲ್ಲ, ಇನ್ನೂ ಕರೆದ್ರೆ ಬರ್ತವೆ ಬರ್ತವೆ ಅಂತ ಅಮ್ಮ ಹೇಳ್ತಿದ್ರು. ಹಾಗಾಗಿ ಕರ್ದಂಗೆ ಕರ್ದಂಗೆ ಆ ಕಡೆ ಈ ಕಡೆ ಹೊಲದೊಳಗಡೆ ಎಲ್ಲ, ಅಂದರೆ ಹೊಲದಲ್ಲೇ ಅಲ್ವಾ ಮನೆ ಇರೋದು ನಮ್ಮದು, ಊರಿಂದ ಹೊರಗಡೆ ನಮ್ಮ ಹೊಲದಲ್ಲೇ ಮನೆ ಕಟ್ಟಿರೋದು. ಅಂದರೆ ತೀರ ಹೊರಗಡೆ ಇಲ್ಲ, ಸ್ವಲ್ಪ ಡಿಸ್ಟೆನ್ಸ್ ಇದೆ ಅಷ್ಟೇ. ಆ ಹೊಲದೊಳಗಡೆ ಎಲ್ಲ ಬಾಳೆ ತೋಟ ಎಲ್ಲ ಇದೆ ಅಲ್ವಾ, ಅದರೊಳಗಡೆ ಎಲ್ಲ ಮೇಯ್ತಿದ್ದವೆಲ್ಲ ಒಂದೊಂದೇ ಒಂದೊಂದೇ ಓಡೋಡಿ ಬರ್ತಾಯಿದ್ವು ಕೂಗಿದ ತಕ್ಷಣ. ನೋಡಿ, ಇದು ನಾನು ಶೇರ್ ಮಾಡಿದ್ದೀನಿ ಹೋದ ವಿಡಿಯೋದಲ್ಲೆಲ್ಲ. ನನ್ನ ತಮ್ಮ ಕುರಿ ಶೆಡ್ ಇತ್ತೀಚೆಗೆ ಮಾಡಿರೋ ಅಂಥ ಕುರಿ ಸಾಕಾಣಿಕೆ ಮಾಡ್ತಾಯಿದ್ದಾನೆ, ಅದಕ್ಕೆ ಕುರಿ ಶೆಡ್ ಥರ ಮಾಡಿದ್ದಾನೆ ನೋಡಿ. ಅಲ್ಲಿ ನನ್ನ ತಮ್ಮ ಮೇವು ತಗೊಂಬಂದು ಎಲ್ಲ ಕುರಿಗಳಿಗೆ ಹಾಕೋದಕ್ಕೆ ಅಂತ ಕಟ್ ಮಾಡ್ತಿದ್ರೆ, ಮಾಮ ನಾನು ಕಟ್ ಮಾಡ್ತೀನಿ ಅಂತ ಓಡೋಗಿ ಖುಷಿ ಕಟ್ ಮಾಡ್ತಾ ಇದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾಳೆ ನೋಡಿ. ನಾನು ಹೇಳ್ತಿದ್ದೆ ಮಾಮನ ಕೈಗೆ ಕಟ್ ಮಾಡಿಬಿಟ್ಟಿಯಾ, ಹುಷಾರು ಹುಷಾರು ಅಂತ. ಅವಳು ಸ್ವಲ್ಪ ತುಂಟಾಟ ಜಾಸ್ತಿ.
ಸ್ವಲ್ಪ ಇನ್ನೂ ಅಷ್ಟು ಗಮನ ಕೊಡಲ್ಲ, ಹುಡುಗಾಟಿಕೆ ಜಾಸ್ತಿ. ತುಂಬ ಅಂದರೆ ತುಂಬ ಕೀಟ್ಲೆ ಮಾಡ್ತಿರ್ತಾಳೆ. ನಮ್ಮ ಮನೆಯವ್ರಿಗೆ ಎಷ್ಟೊಂದು ಸಲ ತೋರಿಸಿದ್ದೀನಿ, ನಮ್ಮ ಮನೆಯವ್ರ ಜೊತೆಗಂತೂ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡ್ತಾಳೆ. ನನ್ನ ತಮ್ಮನ ಹತ್ರನೂ ಅಷ್ಟೇ ತುಂಬ ಕೀಟ್ಲೆ ಕೀಟ್ಲೆ ಥರ ಆಟ ಆಡ್ತಿರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾಯಿದ್ದಾಳೆ ನೋಡಿ. ಮೇಲ್ಗಡೆ ಕುರಿ ಸಾಕಾಣಿಕೆ ಮಾಡಿದರೆ ಕೆಳಗಡೆ ಕೋಳಿಗಳನ್ನೆಲ್ಲ ಸಾಕಾಣಿಕೆ ಅಂದರೆ ಕೋಳಿಗಳನ್ನ ಹೊರ್ಗಡೆ ಬಿಡ್ತಾರೆ, ಬಿಟ್ಟಾದಮೇಲೆ ನೈಟೆಲ್ಲ ಅದರೊಳಗಡೆ ಕೂಡ್ತಾರೆ.
ಹೊಸ ಕರ ಕರ.
ನೋಡಿ ಇದೊಂದು ಪುಟಾಣಿ ಕರು ಸಾಕಿದ್ದಾರೆ ನಮ್ಮಮ್ಮ, ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೆ ಖುಷಿ ಆಗ್ತಾಯಿದೆ, ಅಷ್ಟು ಚೆನ್ನಾಗಿದೆ, ಮುದ್ದು ಮುದ್ದಾಗಿತ್ತು ಕರು. ಅದನ್ನು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾಳೆ. ಸರಿ, ಊಟ ಎಲ್ಲ ಮುಗಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ಭಾಳ ಹೊತ್ತು. ಆಮೇಲೆ ತೋಟಕ್ಕೆ ಹೋದ್ವಿ. ನೋಡಿ ತೋಟದಲ್ಲಿ ಹಲಸಿನ ಮರ ಇದೆ. ಇಷ್ಟು ದೊಡ್ಡ ಹಲಸಿನ ಮರ ಇದು ಅಂತಂದರೆ ಅಷ್ಟು ದೊಡ್ಡ ಹಲಸಿನ ಮರ. ಸ್ವಲ್ಪ ಹಣ್ಣಾಗಿರೋವು ಯಾವೂ ಇರಲಿಲ್ಲ, ಚೆನ್ನಾಗಿ ಬಲ್ತಿದ್ದವು, ಖಾಲಿ ಆಗಿದ್ವು, ಹಣ್ಣಾಗಿದ್ದವೆಲ್ಲ. ಬಲ್ತಿರೋವನ್ನ ಒಂದೆರಡು ಕಿತ್ಕೊಳ್ಳೋಣ ಅಂತೇಳಿ ಅಲ್ಲಿಗೆ ಹೋದ್ವಿ. ನನ್ನ ತಮ್ಮ ಹಲಸಿನ ಮರಕ್ಕೆ ಹತ್ತುತ್ತಾ ಇದ್ದಾನೆ. ಈ ಹಲಸಿನ ಮರ ಬಂದು ನಮ್ಮ ತಾತ ತಾತ ಬೆಳೆಸಿರೋ ಅಂಥ ಹಲಸಿನ ಮರ. ತುಂಬ ಭಾಳ ವರ್ಷದ ಹಲಸಿನ ಮರ. ನಾವಂತೂ ಈ ಹಲಸಿನ ಮರದಲ್ಲಿ ಎಷ್ಟು ಹಣ್ಣು ತಿಂದಿದ್ದೀವೋ, ಇದೆಲ್ಲ ಒಂದು ಮೆಮೊರಿ. ತುಂಬ ಖುಷಿಯಾಗುತ್ತೆ. ಎಷ್ಟು ವರ್ಷದ ಹಲಸಿನ ಮರ ಇನ್ನೂ ಎಷ್ಟು ದೊಡ್ಡದಾಗಿ ಹೆಂಗಿದೆ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಯ್ಬಿಟ್ಟಿದೆ. ಸ್ವಲ್ಪ ಈ ವರ್ಷ ಕಮ್ಮಿನೇ, ಹೋದ ವರ್ಷ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಬಿಟ್ಟಿತ್ತು. ಹಣ್ಣುಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಚಂದ್ರ ತೊಳೆ ಅಂತ ಹೇಳ್ತಾರೆ. ಒಂಥರ ಫುಲ್ಲು ಆರೆಂಜ್ ಕಲರ್ ತೊಳೆ, ಚೆನ್ನಾಗಿರುತ್ತೆ. ಕೆಂಪು ತೊಳೆ ಅಂತಾರೆ ನಮ್ಮ ಕಡೆ, ಆರೆಂಜ್ ಕಲರು ತೊಳೆ. ಸ್ವಲ್ಪ ಒಂಥರ ಎಲ್ಲೋ ಥರ ಬರಲ್ಲ, ಫುಲ್ಲು ಆರೆಂಜ್ ಕಲರು. ಸ್ವೀಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾಲ್ಕು ತೊಳೆ ತಿನ್ನೋಷ್ಟೊತ್ತಿಗೆ ಸಾಕಾಗೋಗುತ್ತೆ, ಅಷ್ಟು ದಪ್ಪ ಇರುತ್ತೆ ತೊಳೆ ಕೂಡ. ನೋಡಿ ನನ್ನ ತಮ್ಮ ಎಷ್ಟು ತುದಿಗತ್ತಿ ಹಲಸಿನ ಹಣ್ಣು ಕೀಳ್ತಾ ಇದ್ದಾನೆ, ಕಾಯಿನ ಸಾರಿ ಹಲಸಿನ ಕಾಯಿನ ಕೀಳ್ತಾ ಇದ್ದಾನೆ. ರೋಟಿ ಕೂಡ ತಗೊಂಡೋಗಿದ್ವು ಮೇಲ್ಗಡೆ, ಕೊಂಗೆಲಿದ್ದವನೇನಾದರೂ ಆಗಲಿಲ್ಲ ಅಂದರೆ ಕೀಳೋದಕ್ಕೆ ಅಂತ. ಅವನು ರೋಟಿಲೇನು ಕೀಳಲಿಲ್ಲ, ಹಂಗೆ ಕೈಯಲ್ಲಿ ಮುರಿದು ಕೆಳಗಡೆಗೆ ಹಾಕ್ದ. ಆಮೇಲೆ ಎತ್ತು ಹಾಲೆಲ್ಲ ಸೋರಿದ ಮೇಲೆ ಸೈಡಿಗೆ ಇಟ್ಕೊಂಡ್ವಿ. ಸೈಡಿಗೆ ಇಟ್ಕೊಂಡ್ಮೇಲೆ ನನ್ನ ನಾದಿನಿ ಕೂಡ ಬಂದಿದ್ದರು. ನಾದಿನಿ ಮತ್ತು ನಾದಿನಿ ನನ್ನ ತಮ್ಮನ ಮಗ ಇದ್ದಾನಲ್ವ ದೊಡ್ಡವನು, ಅವನು, ನಮ್ಮ ಸಿಂಧು, ನಾವೆಲ್ಲರೂ ಹೋಗಿದ್ವು ತೋಟದ ಹತ್ರ. ನೋಡಿ ಕರ್ಬೇವಿನ ಗಿಡ ತುಂಬ ಚೆನ್ನಾಗಿ ಕರ್ಬೇವಿನ ಸೊಪ್ಪಿತ್ತು, ನಾಟಿ ಕರಿಬೇವು. ಕೆಲವೊಂದೆಲ್ಲ ಫಾರಮ್ ಇರುತ್ತೆ, ಅಷ್ಟು ಸ್ಮೆಲ್ಲೇ ಇರಲ್ಲ. ಆ ಕರ್ಬೇವಿನ ಗಿಡ ಎಷ್ಟು ಚೆನ್ನಾಗಿ ಚಿಗುರಿತ್ತು ಅಂತಂದರೆ ನೋಡಿ, ನಮ್ಮ ಸಿಂಧು ಹಿಡ್ಕೊಂಡಿದ್ದಾಳೆ. ನಮ್ಮ ಸುಮಾ, ನನ್ನ ನಾದಿನಿ ಹೆಸರು ಸುಮಾ, ಅವಳು ಮುರ್ಕೊಳ್ತಾ ಇದ್ಲು ಸೊಪ್ಪನ್ನೆಲ್ಲ. ನೋಡಿ ನಮ್ಮನೆಯವರು ಹಲಸಿನಕಾಯಿ ಒಂದೇ ಸಾಕಪ್ಪ, ನಮ್ಮ ತೋಟದಲ್ಲಿ ಬೇರೆ ಸಿಗ್ತಾ ಇದೆ ಗುಬ್ಬಿನಲ್ಲಿ, ಸುಮ್ಮನೆ ತಗೊಂಡು ಬಂದ್ರೂ ವೇಸ್ಟ್ ಆಗುತ್ತೆ ಅಂತ ಒಂದೇ ಸಾಕು ಅಂತ ಹೇಳಿ ಒಂದು ಕೀಳಿಸ್ಕೊಂಡು ಹಾಲನ್ನೆಲ್ಲ ಅದು ಕಾಯಿ ಕಿತ್ತ ತಕ್ಷಣ ಹಾಲನ್ನು ಸೋರಿಸಿದ್ರೆ ಸರಿ ಇಲ್ಲ ಅಂದರೆ ಅದೆಲ್ಲ ಕಾರೊಳಗಡೆ ಎಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹಾಲನ್ನು ಸೋರಿಸ್ತಾ ಇದ್ದಾರೆ ಕೆಳಗಡೆಗೆ. ಅಂಟು ಅಂಟು ನಾವು ಹಾಲು ಅಂತೀವಿ, ಹಲಸಿನ ಹಾಲು ಅಂತೀವಿ, ಅಂಟನ್ನು ಸೋರಿಸ್ತಾ ಇದ್ದಾರೆ ಕೆಳಗಡೆ.
ನೋಡಿ ಆ ಮರದ್ದು ಎಲೆ ಎಲ್ಲ ಎಷ್ಟು ಕೆಳಗಡೆ ಬಿದ್ದಿದೆ ಅಂತ ನೋಡಿ. ಅಲ್ಲಿ ಒಂದು ಪಪ್ಪಾಯ ಕೂಡ ಇದೆ. ಅದು ಪಪ್ಪಾಯ ಗಾಳಿಗೆ ಮುರಿದೋಗಿ ಮತ್ತು ಅಲ್ಲಿ ಹಂಗೆ ಕಂಕ್ಳು ಹೊಡೆದ್ಬಿಟ್ಟು ಎಷ್ಟು ಕಂಕ್ಳು ಹೊಡೆದಿರೋದ್ರಲ್ಲೆಲ್ಲ ಕಾಯಿ ಬಿಟ್ಟಿದೆ. ನಮ್ಮ ಇಲ್ಲಿ ಗುಬ್ಬಿನಲ್ಲಂತೂ ನಮ್ಮ ಮನೆ ಹತ್ರ ಎಷ್ಟು ಪಪ್ಪಾಯ ಗಿಡ ಹಾಕಿದ್ದೀವಿ, ಒಂದು ಚೆನ್ನಾಗಿ ಆಗಲೇ ಇಲ್ಲ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಎಷ್ಟು ಪಪ್ಪಾಯ ಗಿಡ ಹಾಕಿದ್ರೂ ಅದು ನೀಟಾಗಿ ಒಂದು ಹೊತ್ಕೊಳ್ತಾನೆ ಇಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಅಲ್ಲಿ ಕೂಡ ಪಪ್ಪಾಯ ಕಿತ್ಕೊಂಡು ಬಂದ್ವಿ ತೋಟದಲ್ಲಿ. ತುಂಬ ಚೆನ್ನಾಗಿ ಹಣ್ಣಾಗಿದ್ವು, ಎರಡು ಇದ್ವು, ಎರಡನ್ನೂ ಕಿತ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಒಂದು ಗಿಣಿ ಕುಕ್ಬಿಟ್ಟಿತ್ತು, ಆದರೂ ಸಖತ್ತಾಗಿತ್ತು ಪಪ್ಪಾಯ. ನೋಡಿ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕರ್ಬೇವಿನ ಸೊಪ್ಪು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಘಮ ಘಮ ಅಂತಿತ್ತು. ನೋಡಿ ನಾನು ಹೇಳ್ತಿದ್ದೆ ಸುಮಾ ನಿನ್ನೂ ವಿಡಿಯೋ ತಗೊಳ್ತೀನಿ ಅಂತ, ಹ್ಞೂ ಆಯಿತು ಮಾಡ್ಕೊಳಕ್ಕ ಅಂತ ಹೇಳ್ತಿದ್ಲು ಸುಮಾ. ನೋಡಿ ಇವನು ಮರ ಹಿಡ್ಕೊಂಡು ಅಳ್ಳಾಡಿಸ್ತೀನಿ ಅಂತೇಳಿ ಅಳ್ಳಾಡಿಸ್ತಾ ಇದ್ದಾನೆ. ನೋಡಿ ಇಲ್ಲಿ ತೊಟ್ಟಿ ಇದು ತುಂಬ ಅಂದರೆ ತುಂಬ ವರ್ಷದ ಹಳೆ ತೊಟ್ಟಿ, ಹಸು ಕರುಗಳಿಗೆಲ್ಲ ನೀರು ಕುಡ್ಸೋದಕ್ಕೆ ಬಟ್ಟೆ ಒಗಿಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಂಥ ತೊಟ್ಟಿ ಇದು. ಪಪ್ಪಾಯ ಕೂಡ ಕಿತ್ತು ಈ ತೊಟ್ಟಿ ಹತ್ರನೇ ಇಟ್ಟಿದ್ವಿ, ಅದನ್ನು ಎತ್ಕೊಳ್ಳೋಣ ಅಂತ ಆಯ್ ಮಾಡ್ತಾ ಇದ್ದಾನೆ ನನ್ನ ತಮ್ಮನ ಮಗ. ನನ್ನ ಮಗಳೇ ಹೇಳ್ಕೊಡ್ತಾ ಇದ್ಲು ಆಯ್ ಮಾಡು ಆಯ್ ಮಾಡು ಅಂತ. ಸರಿ ಅಲ್ಲಿಂದ ಬಂದ್ವಿ. ಬಂದು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದಾದಮೇಲೆ ನನ್ನ ತಮ್ಮ ಕುರಿಗಳಿಗೆ ನುಚ್ಚು ಮತ್ತು ಹಿಂಡಿ ಅದೇನೇನೋ ಹಾಕ್ತಾರಲ್ವ, ಅವನ್ನ ಸಾಕಾಣಿಕೆ ಮಾಡೋದು ಅವನಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕುರಿಗಳಿಗೆ ಹಾಕೋದಕ್ಕೆ ಹೋಗ್ತೀನಿ, ಈಗ ಹೆಂಗೆ ಆಡ್ತವೆ ನೋಡಿರಂತೆ ಬರ್ರಿ ಅಂತೇಳಿ ಮೇಲ್ಗಡೆಗೆ ಹೋದ್ವಿ. ನೋಡಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ತಿಂತಾಯಿದ್ವು ಅಂತಂದರೆ ಅವು ಮೇಲ್ಗಡೆ ಹೋದರೆ ಸಾಕು ಬುಡ್ಕೊಳ್ತಾ ಇರೋವು, ಏನೋ ಹಾಕೋಕ್ಕೆ ಬಂದವ್ರೆ ಅಂತ. ನೋಡಿ ಈ ರೀತಿ ಎಲ್ಲ ಅವಕ್ಕೂ ಹಾಕ್ತಾಯಿದ್ದಾನೆ. ಇವನು ಸ್ವಲ್ಪ ಆಚೆಗಡೆ ಬಿಡೋದೇ ಕಮ್ಮಿ, ಒಳಗಡೆನೇ ಸಾಕಾಣಿಕೆ ಮಾಡ್ತಾ ಇರೋದು. ಆಚೆಗಡೆ ಯಾವಾಗಾದರೂ ನನ್ನ ತಮ್ಮ ಫ್ರೀಯಾಗಿದ್ದಾಗ ಆಚೆಗಡೆ ಹೊಡೆದ್ಕೊಂಡೋಗಿ, ಅಂದರೆ ಜಾಸ್ತಿ ಒಂದು ಇಬ್ಬರಾದರೂ ಇರಬೇಕು, ಇವ್ರಿಗೇನು ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ಹಾಗಾಗಿ ಇಬ್ಬರು ಇವನು ಫ್ರೀ ಆಗಿದ್ದಾಗ, ನನ್ನ ತಮ್ಮ ಫ್ರೀ ಆಗಿದ್ದಾಗ ಅಮ್ಮ ಕೂಡ ಹೋಗ್ತಾರೆ ಅಲ್ಲೇ ನಮ್ಮ ಹೊಲದೊಳಗಡೆ ಸ್ವಲ್ಪ ಹೊತ್ತು ಹಸ್ರನ್ನ ಮೇಯಿಸ್ತಾರೆ. ಇಲ್ಲಾಂದರೆ ಅಮ್ಮ ಒಬ್ಬರೇ ಇದ್ದರೆ ಹೊಡ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಹಸಿ ಮೇವನ್ನು ತಂದು ಕಟ್ ಮಾಡಿಬಿಟ್ಟು ಹಾಕ್ತಾರೆ. ನೋಡಿ ಮರಿಗಳೆಲ್ಲ ಇದೆ, ಎಷ್ಟು ಚೆನ್ನಾಗಿದೆ. ಇವನು ಸ್ವಲ್ಪ ತುಂಟ ಜಾಸ್ತಿ ನಮ್ಮ ಅನ್ವಿ, ಅನ್ವಿಕ್ ಇವನ ಹೆಸರು, ನನ್ನ ತಮ್ಮನ ಮಗ ದೊಡ್ಡವನು. ಯಾರಿಗೆಲ್ಲ ಇಷ್ಟ ಅಮ್ಮನ ಮನೆ, ಖುಷಿನೋ ಖುಷಿ ಅಲ್ವಾ ಎಲ್ಲರಿಗೂ. ಅದೇನೋ ಒಂಥರ ಸಖತ್ತು ಇಷ್ಟಪಡುವಂಥ ವಾತಾವರಣ ಎಲ್ಲರಿಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ. ಈಗೆಲ್ಲ ಅದರಲ್ಲೂ ಕಾಲ ಕಳ್ಕೊಂಡು ಬರೋದಂತ ಅಂದರೆ ತುಂಬಾ ಖುಷಿ ಇರುತ್ತೆ. ನೋಡಿ ಮೇವು ಹಿಡ್ಕೊಂಡು ತಿನ್ನಿಸ್ತಾ ಇದ್ದಾನೆ <laughs> ನೋಡಿ, ಒಂಚೂರು ಹೆದರ್ಕೊಳ್ತಿಲ್ಲ, ಎಷ್ಟು ಚೆನ್ನಾಗಿ ತಿನ್ನಿಸ್ತಾ ಇದ್ದಾನೆ ಸಣ್ಣ ಕೈಯಲ್ಲಿ.
ನೋಡಿ ಅದೆಷ್ಟು ಚೆನ್ನಾಗಿ ತಿಂತಾಯಿದೆ ಅವ್ನು ಕೊಡ್ತಾಯಿದ್ರೆ. ಸರಿ, ಇನ್ನು ಇಷ್ಟ ಆಯಿತು ಸಂಡೇ ಸ್ಪೆಷಲ್ಲು. ಇನ್ನು ಸಂಡೇ ಅಲ್ಲೇ ಆಲ್ಟಾದ್ವಿ. ಇನ್ನು ಬೆಳಗ್ಗೆ ಸೋಮವಾರ ಟಿಫನ್ ಎಲ್ಲ ಮಾಡ್ಕೊಂಡು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತೋಟದ ಹತ್ರ ಮತ್ತೆ ಹೋದ್ವಿ. ಎಳ್ನೀರು ಕಿತ್ಕೊಂಡು ಬಂದಿರಲಿಲ್ಲ. ಎಳ್ನೀರು ಅಂದರೆ ನನಗೆ ಸಖತ್ತು ಇಷ್ಟ. ಎಳ್ನೀರು ಬೇಕು ಅಂತ ಅಂದಿದ್ದಕ್ಕೆ ನನ್ನ ತಮ್ಮ ಕೆಲ್ಸಕ್ಕೆ ಹೋಗಿದ್ದ, ನನ್ನ ತಮ್ಮ ಇರಲಿಲ್ಲ. ಮತ್ತು ನಮ್ಮ ಮನೆಯವರು, ನಾನು, ಅಮ್ಮ, ನಮ್ಮ ಸಿಂಧು ಎಲ್ಲ ಹೋಗಿ ಎಳ್ನೀರನ್ನ ಒಂದು ಮ ನಾನು ಇಲ್ಲಿ ಗುಬ್ಬಿಗೆ ತಗೊಂಬರೋಕ್ಕೆ ಒಂದೊತ್ತು ಏನೋ ಕೀಳಿಸ್ಕೊಂಡೆ. ನಮ್ಮ ಮನೆಯವರೇ ಕಿತ್ಕೊಟ್ರು. ಗಳ ತಗೊಂಡೋಗಿದ್ವು, ರೋಟಿ ರೋಟಿ ಅಂತಾರಲ್ಲ, ಗಳಿನ ಕಡ್ಡಿ ಅಂತಾರೆ ನಮ್ಮ ಕಡೆ ಎಲ್ಲ, ರೋಟಿ ತಗೊಂಡೋಗಿದ್ವು. ಅದರಲ್ಲಿ ಅಲ್ಲೇ ಕಿತ್ಕೊಂಡು ಎಲ್ಲರೂ ಒಂದೊಂದು ಕುಡಿದು ಮತ್ತು ಮನೆಗೆ ಕೂಡ ತಗೊಂಡು ಬಂದ್ವಿ. ನೋಡಿ, ಹೀಗಿತ್ತು ನಮ್ಮ ಭಾನುವಾರದ ಜರ್ನಿ. ಸರಿ, ಅಲ್ಲಿಂದ ಗುಬ್ಬಿಗೆ ಬಂದ್ವಿ. ಹೇಗಿತ್ತು ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.